Trakstar five three one tractor. ರೈತರಿಗೆ ಯಾವಾಗಲೂ ಕಾಡುವ ಒಂದು ಸಮಸ್ಯೆ ಏನೆಂದರೆ ಅವರ ಅವಶ್ಯಕತೆಗೆ ಅನುಸಾರವಾಗಿ ಟ್ರ್ಯಾಕ್ಟರ್ ದೊರಕದೆ ಹೋಗುವುದು. ವಿಶೇಷವಾಗಿ ಅಡಿಕೆ ತೋಟಗಳಲ್ಲಿ ಟ್ರ್ಯಾಕ್ಟರ್ ಚಲಿಸಲು ಮತ್ತು ಟ್ರ್ಯಾಕ್ಟರ್ ತಿರುಗಲು ಅನಾನುಕೂಲವಾಗುವುದು. ದೊಡ್ಡ ಗಾತ್ರದ ಟ್ರ್ಯಾಕ್ಟರ್ನಿಂದ ಬಹಳಷ್ಟು ಹೇರಳ ಕೆಲಸಗಳು ನಿರ್ವಹಿಸಲಾಗುವುದಿಲ್ಲ. ಅತಿ ಚಿಕ್ಕ ಟ್ರ್ಯಾಕ್ಟರ್ನ ಬಲ ಕುಂದುತ್ತದೆ. ತುಂಬಾ ಕಡಿಮೆ ಗ್ರೌಂಡ್ ಕ್ಲಿಯರೆನ್ಸ್ ಉಳ್ಳ ಟ್ರ್ಯಾಕ್ಟರ್ ಹಲವಾರು ಬಾರಿ ತೋಟ ಹಾಗೂ ಹೊಲಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಈ ಎಲ್ಲ ಅಡಚಣೆಗಳನ್ನು ಪರಿಹಾರ ಮಾಡಲು ರೈತ ಬಾಂಧವರಿಗೆ ಒಂದು ಒಳ್ಳೆಯ ಸುದ್ದಿ ಬಂದಿದೆ. ಹೊಸ ಮಿಸ್ಟರ್ ಪರ್ಫೆಕ್ಟ್ ಗ್ರೋಮ್ಯಾಕ್ಸ್ ಕಂಪನಿಯ ವಿಶೇಷ ಮಾದರಿ trakstar five three one ಅನ್ನು ಪರಿಚಯಿಸಲಾಗಿದೆ. ಇದು ಗಾತ್ರದಲ್ಲಿ ಮಿನಿ ಟ್ರ್ಯಾಕ್ಟರ್ನಷ್ಟು ಆದರೂ ಬಲದಲ್ಲಿ ದೊಡ್ಡ ಟ್ರ್ಯಾಕ್ಟರ್ನ ಶಕ್ತಿ ಹೊಂದಿದೆ. ಕಿರಿದಾದ ರಸ್ತೆಗಳಲ್ಲಿಯೂ ಅತಿ ವೇಗದಿಂದ ಓಡಬಲ್ಲದು. ಈ ಟ್ರ್ಯಾಕ್ಟರ್ ಅತಿ ಚಿಕ್ಕ ಜಾಗಗಳಲ್ಲಿಯೂ ತಿರುಗಿಸಿಕೊಳ್ಳುವ ಸಾಮರ್ಥ್ಯ ಹೊಂದಿದೆ ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ ಇರುವುದರಿಂದ ಕೆಸರಿನಲ್ಲಿ ಹಾಗೂ ಇನ್ನಿತರ ತಗ್ಗು ಉಳ್ಳ ಜಾಗಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ. ಟ್ರಾಲಿಯಲ್ಲಿ ಹೇರಿದ ಅತಿ ಭಾರದ ವಸ್ತುಗಳನ್ನು ಸರಳವಾಗಿ ಸಾಗಿಸುವ ಸಾಮರ್ಥ್ಯ ಹೊಂದಿದೆ. ನಿಮ್ಮ ಎಲ್ಲ ಅವಶ್ಯಕತೆಗೆ ತಕ್ಕ ಈ ಟ್ರ್ಯಾಕ್ಟರ್ನ ಬೆಲೆ ಕೂಡ ಕೈಗೆಟುಕುವ ದರದಲ್ಲಿ ಲಭ್ಯವಿದೆ. Front end bend axle, dry type air cleaner, double acting power steering, oil immersed disc brakes, high lift capacity, A D C C, tough tyre ಮತ್ತು ದೀರ್ಘಕಾಲ ಚಲಿಸುವ ಬ್ಯಾಟರಿ, ಬಾಷ್ ಪಂಪ್ನಂತಹ ವೈಶಿಷ್ಟ್ಯತೆಗಳನ್ನು ಹೊಂದಿದೆ trakstar five three one. ಈ ಟ್ರ್ಯಾಕ್ಟರ್ ಥರ್ಟಿ ಒನ್ ಎಚ್ ಪಿಯದಾಗಿದ್ದರೂ ಕೂಡ ನಿಮ್ಮ ನಿರೀಕ್ಷೆಯನ್ನು ಮೀರಿ ಶಕ್ತಿಯನ್ನು ತೋರುತ್ತದೆ. ಈ ಟ್ರ್ಯಾಕ್ಟರ್ ತೋಟಗಳಲ್ಲಿನ ತಿರುವುಗಳಲ್ಲಿ ಸುಲಭವಾಗಿ ತಿರುಗುತ್ತದೆ. ಇದರ ಡೀಸೆಲ್ ಟ್ಯಾಂಕ್ ದೊಡ್ಡದಾಗಿದ್ದು ಅತ್ಯುತ್ತಮ ಮೈಲೇಜ್ ಅನ್ನು ನೀಡುತ್ತದೆ. ಒಂದು ಬಾರಿ ಡೀಸೆಲ್ ಭರಿಸಿದರೆ ಒಂದೇ ಸಮನೆ ದಿನ ರಾತ್ರಿಯೂ ಕೆಲಸ ಮಾಡುತ್ತದೆ. ವೇಗ ಮತ್ತು ವ್ಯಾಪ್ತಿಯ ದೃಷ್ಟಿಯಿಂದ ಈ ಟ್ರ್ಯಾಕ್ಟರ್ ತೋಟ ಹಾಗೂ ಗದ್ದೆಗಳಲ್ಲಿ ಮತ್ತು ಹೊರಗಡೆ ಉಪಯೋಗಿಸಬಹುದಾಗಿದ್ದು ಆರು ವರ್ಷಗಳ ವಾರಂಟಿಯೊಂದಿಗೆ ಬರುತ್ತದೆ. ನಿರ್ವಹಣೆಯ ವೆಚ್ಚ ತುಂಬಾ ಅತ್ಯಲ್ಪ ಹಾಗೂ ದುರಸ್ತಿಗೆ ಬೇಕಾಗುವ ಬಿಡಿ ಭಾಗಗಳು ಹತ್ತು ಕಿಲೋಮೀಟರ್ ವ್ಯಾಪ್ತಿಯೊಳಗೆ ದೊರಕುವವು. ಹಾಗಾಗಿಯೇ ನಮ್ಮ ರೈತ ಬಾಂಧವರೇ, ಇಷ್ಟು ಪರ್ಫೆಕ್ಟ್ ಮತ್ತು ಭರವಸೆಯುಳ್ಳ ಮಿತ್ರ ನಿಮ್ಮ ಹೆಬ್ಬಾಗಿಲ ಮುಂದೆ ನಿಂತಿರುವಾಗ ಟ್ರ್ಯಾಕ್ಟರ್ನ ಹೆಸರಲ್ಲಿ ಬರೀ ಒಂದು ಯಂತ್ರವನ್ನು ಯಾಕೆ ಖರೀದಿಸುವಿರಿ? Trakstar five three one tractor ಮಾತ್ರವಲ್ಲ, ಭರವಸೆಯುಳ್ಳ ಮಿಸ್ಟರ್ ಪರ್ಫೆಕ್ಟ್.